ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ಕೆಲವಷ್ಟು ಸಂಗತಿಗಳು, ಮಾಹಿತಿಗಳು ಕೂಡ ನಿಮಗೆ ತಿಳಿದಿರಬೇಕು. ಯಾಕಂದರೆ ನಾವು ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಯಾವುದೇ ಒಂದು ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ ನಿಮಗೆಲ್ಲರಿಗೂ ಕೂಡ ಹೆಲ್ಪ್ ಆಗಲಿ. ಯಾಕಂದರೆ ನೋಟಿಫಿಕೇಷನಲ್ಲಿ ಏನಿದೆ ಸಂಪೂರ್ಣ ಮಾಹಿತಿ ಕೆಲವಷ್ಟು ಜನರಿಗೆ ಗೊತ್ತಿರುವುದಿಲ್ಲ. ಅದರ ಸಲುವಾಗಿ ನಾವು ಸ್ವಲ್ಪ ಡೀಟೇಲ್ ಆಗಿ ಹೇಳುವ ಸಲುವಾಗಿ ಎಲ್ಲರೂ ಕೂಡ ಯೂಟ್ಯೂಬರ್ಸ್ ವಿಡಿಯೋ ಮಾಡುತ್ತಾರೆ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಮಾಡುವ ಉದ್ದೇಶ ನೋಡಿ, ತುಂಬ ಜನರು ಕಮೆಂಟ್ ಮೂಲಕ ಕೇಳುತ್ತಾ ಇದ್ದಾರೆ, ಹಾಸನ ಟ್ರ್ಯಾಕ್ ಯಾವಾಗ ಪ್ರಾರಂಭ, ಎನ್ ಡಬ್ಲ್ಯೂ ಅವರ ಟ್ರ್ಯಾಕ್ ಟೆಸ್ಟ್ ಯಾವಾಗ ಪ್ರಾರಂಭ ಅಂತ. ನಿನ್ನೆ ನಾನು ಒಬ್ಬರ ಒಂದು ವಿಡಿಯೋ ನೋಡಿದ್ದೆ. ಆ ಒಂದು ವಿಡಿಯೋದಲ್ಲಿ ನನಗೆ ತುಂಬ ಬೇಜಾರಾಯಿತು. ಅವರ ಒಂದು ಥಂಬ್ನೇಲ್ ನೋಡಿ ನಾನು ಅವರ ಒಂದು ವಿಡಿಯೋ ನೋಡಿದ್ದೆ. ಅವರ ಅವರ ಒಂದು ಅವರಿಗೆ ತುಂಬ ಬೇಜಾರಾಗಿದೆ ಒಬ್ಬ ಯೂಟ್ಯೂಬರಿಗೆ. ಯಾಕಂದರೆ ಯಾರೋ ಒಬ್ಬರು ಹಾಸನ ಟ್ರ್ಯಾಕಿನ ಫೋಟೋ ತೆಗೆದುಕೊಂಡು ವೈರಲ್ ಮಾಡಿ, ಹಾಸನದಲ್ಲಿ ತುಂಬ ಒಂದು ಟ್ರ್ಯಾಕ್ ಅಗಲ ಇದೆ, ಹುಮ್ನಾಬಾದಿನಲ್ಲಿ ಅಗ ತುಂಬ ಒಂದು ಕಡಿಮೆ ಇತ್ತು ಯಾವುದೋ ಒಂದು ಟ್ರ್ಯಾಕ್, ನಾನು ಹೇಳುವುದಿಲ್ಲ. ಸೊ ಹುಮ್ನಾಬಾದ್ ಯಾರೋ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ, ಅಲ್ಲಿ ನಮಗೆ ಅನ್ಯಾಯ ಆಗಿದೆ, ಹಾಸನದಲ್ಲಿ ಟ್ರ್ಯಾಕ್ ತುಂಬ ಅಗಲ ಇದೆ ಅಂತ ಬೆಂಗಳೂರಿಗೆ ಹೋಗಿ ಹೆಡ್ ಆಫೀಸಿಗೆ ಅಲ್ಲಿ ಗಲಾಟೆ ಮಾಡಿದ್ದಾರಂತೆ. ನಾವು ಸ್ಟ್ರೈಕ್ ಮಾಡುತ್ತೇವೆ, ನಮಗೆ ಅನ್ಯಾಯ ಆಗಿದೆ, ಹಾಸನದಲ್ಲಿ ತುಂಬ ಅಗಲ ಇದೆ ಟ್ರ್ಯಾಕ್ ಅಂತ. ನೋಡಿ ಫ್ರೆಂಡ್ಸ್, ಯಾರೋ ಒಬ್ಬರು ಯೂಟ್ಯೂಬರ್ಸ್ ಯಾರೇ ಆಗಲಿ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ಅವರು ನಿಮಗೆ ಒಂದು ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡುತ್ತಾರೆ. ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಅಲ್ಲಿ ಅವರ ಹೆಸರು ಕೂಡ ಅವರು ಹೇಳಿದ್ದಾರಂತೆ, ಆ ಒಂದು ಯೂಟ್ಯೂಬರ್ಸ್ ಅಲ್ಲಿ ಹೇಳಿದ್ದಾರೆ ಅಂತ. ಬಟ್ ಅವರು ಹೇಳಿದ್ದಾರೆ, ನಾನು ಯಾವುದೇ ರೀತಿಯಿಂದ ಕೂಡ ಆ ರೀತಿಯ ಆ ರೀತಿಯಾಗಿ ನಾನು ಹೇಳಿಲ್ಲ. ಇಲ್ಲಿ ಒಂದು ಥರ ಟ್ರ್ಯಾಕ್ ಇದೆ, ಅಗಲ ಕಡಿಮೆ ಇತ್ತು, ಅಲ್ಲಿ ಅಗಲ ಜಾಸ್ತಿ ಇದೆ ಅಂತ. ಬಟ್ ನೋಡಿ, ಯಾರದೂ ಕೂಡ ಹೆಸರು ಹೇಳುವುದು ಸರಿಯಲ್ಲ ಮತ್ತು ಫೋಟೋದಿಂದ ನೀವು ಜಡ್ಜ್ಮೆಂಟ್ ಮಾಡಲು ಆಗುವುದಿಲ್ಲ. ಫೋಟೋ ಹತ್ತಿರದಿಂದ ಕ್ಲಿಕ್ ಮಾಡಿದರೆ ಬೇರೆ ಥರ, ದೂರದಿಂದ ಕ್ಲಿಕ್ ಮಾಡಿದರೆ ಬೇರೆ ಥರ ಆಗುತ್ತದೆ. ಬಟ್ ನೋಡಿ ಫ್ರೆಂಡ್ಸ್, ಇದರಿಂದ ಈಗ ನೋಡಿ, ಯಾರು ಒಂದು ಈ ಫೋಟೋ ವೈರಲ್ ಮಾಡಿ ಹೆಡ್ ಆಫೀಸ್ಗೆ ಹೋಗಿ ಗಲಾಟೆ ಮಾಡಿದ್ದೀರಿ. ಸೊ ಈಗ ನೋಡಿ, ಹಾಸನದವರಿಗೂ ಕೂಡ ಪ್ರಾಬ್ಲಮ್ ಆಗಿದೆ. ಅದರ ಸಲುವಾಗಿ I think ಅವರು ಕೂಡ ಈ ಒಂದು ಟ್ರ್ಯಾಕ್ ಡಿಲೇ ಮಾಡಿದ್ದಾರೆ. ನೀವೇ ಕಮೆಂಟ್ ಮಾಡಿ ಯಾವಾಗ ಸರಿಯಾಗಿ ಇನ್ಫಾರ್ಮೇಷನ್ ಕೊಡಿ ಅಂತ. ನೀವೇ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿ, ನೀವೇ ಯಾವಾಗ ನಮ್ಮ ಒಂದು ಹಾಸನ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತದೆ ಅಂತ ಕೇಳಿದರೆ ನಾವು ಕೂಡ ಏನು ಹೇಳುವುದು? ಈಗ ಏನಾದರೂ ಅವರು ಮೊದಲು ಇನ್ಫಾರ್ಮೇಷನ್ ಆದರೂ ಕೊಡ್ತಿದ್ದರು, ಈಗ ಅವರು ಯಾವುದೇ ರೀತಿಯಿಂದ ಇನ್ಫಾರ್ಮೇಷನ್ ಕೊಡುವುದಿಲ್ಲ. ಯಾಕಂದರೆ ನೀವು ಅಲ್ಲಿ ಹೋಗಿ ಗಲಾಟೆ ಮಾಡುವುದು, ಆಮೇಲೆ ನೀವೇ ಹೇಳುವುದು ಅಂತ ಅವರಿಗೆ ಪಾಯಿಂಟ್ ಔಟ್ ಮಾಡುವುದು. ಸೊ ನೋಡಿ, ನಿಮಗೆ ಕಷ್ಟ.
ಸೊ ಫ್ರೆಂಡ್ಸ್, ಯಾವುದೇ ರೀತಿಯಿಂದ ಈ ಥರ ಮಾಡಲು ಹೋಗಬೇಡಿ. ಒಬ್ಬರಿಂದ ಈಗ ಎಲ್ಲರಿಗೂ ಕೂಡ ತುಂಬ ಹೊತ್ತಿನಿಂದ ವೇಟ್ ಮಾಡುತ್ತಿದ್ದ ಅಭ್ಯರ್ಥಿಗಳಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅವರು ಈಗ ಹುಮ್ನಾಬಾದ್ ಅಲ್ಲಿ ಆದ ಮೇಲೆ ನೆಕ್ಸ್ಟ್ ಎನ್ ಡಬ್ಲ್ಯೂ ಅವರಿಗೆ ಆ ಒಂದು ಟ್ರ್ಯಾಕ್ ಬಿಟ್ಟು ಕೊಡುತ್ತೇವೆ ಅಂತ ಹೇಳಿದರು. ಬಟ್ ಗೊತ್ತಿಲ್ಲ, ಈ ಒಂದು ಪ್ರಾಬ್ಲಮ್ಸ್ನಿಂದ ಅವರು ಯಾವಾಗ ಸ್ಟಾರ್ಟ್ ಮಾಡುತ್ತಾರೆ ಅಂತ ಏನು ಮಾಹಿತಿ ಇಲ್ಲ. ಎನ್ ಡಬ್ಲ್ಯೂ ಕೂಡ ಮತ್ತು ಹಾಸನದ ಕೂಡ ಅಲ್ಲಿ ಟ್ರ್ಯಾಕ್ ಎಲ್ಲ ತೆಗೆದಿದ್ದಾರಂತ ಮಾಹಿತಿ ಬಂದಿದೆ, ಗೊತ್ತಿಲ್ಲ. ಅವರು ಸೆನ್ಸರ್ ಎಲ್ಲ ಕುಳಿಸಿದ್ದು ಅದನ್ನೆಲ್ಲ ಅವರು ರಿಮೂವ್ ಮಾಡಿದ್ದಾರೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ, ಗೊತ್ತಿಲ್ಲ ಎಕ್ಸಾಕ್ಟಾಗಿ. ನೋಡಿ ಫ್ರೆಂಡ್ಸ್, ನಿಮಗೆ ಇದು ಡಿಲೇ ಆಗಿದೆ. ಅದೇ ರೀತಿ ನಾನು ಇವನ್ ಬಿ ಎಮ್ ಟಿ ಸಿಗೂ ಕೂಡ ವೆರಿಫಿಕೇಷನ್ ಹೋಗುವ ಅಭ್ಯರ್ಥಿಗಳಿಗೂ ಕೂಡ ಏನಾದರೂ ಅವರ ಒಂದು ಸ್ಪೆಲ್ಲಿಂಗಲ್ಲಿ ಮಿಸ್ಟೇಕ್ ಇದ್ದರೆ ನಾವು ನೋಟ್ರಿ ಮಾಡು ತೆಗೆದುಕೊಂಡು ಹೋಗಿ ಅಂತ ಹೇಳುತ್ತೇವೆ. ಯಾಕಂದರೆ ಅವರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳುವುದು. ಅದನ್ನು ಬಿಟ್ಟು ಅದನ್ನೇ ಕೆಲವಷ್ಟು ಅಭ್ಯರ್ಥಿಗಳು ಅದು ಯೂಸ್ ಮಾಡುತ್ತಾರೆ, ಕೆಲವಷ್ಟು ಅಭ್ಯರ್ಥಿಗಳು ಅದನ್ನೇ ತೆಗೆದುಕೊಂಡು ಮಿಸ್ಯೂಸ್ ಮಾಡಿ ಆ ಒಂದು ಯೂಟ್ಯೂಬರ್ಸ್ ನಮಗೆ ಹೀಗೆ ಹೇಳಿದರು, ಅದರ ಸಲುವಾಗಿ ನಾವು ಹೀಗೆ ಮಾಡಿ ತೆಗೆದುಕೊಂಡು ಬಂದಿದ್ದೇವೆ ಅಂತ ಹೇಳುವುದು ಸರಿಯಲ್ಲ. ಸೊ ಫ್ರೆಂಡ್ಸ್ ನೋಡಿ, ಇದು ಕೆಲವಷ್ಟು ಮಾಹಿತಿ ನಿಮಗೂ ಕೂಡ ಗೊತ್ತಿರಲಿ ಅಂತ ನಾನು ಈ ಒಂದು ವಿಡಿಯೋ ಮಾಡಿದ್ದೇನೆ. ಏನಾದರೂ ತಪ್ಪಾಗಿ ನಾನು ಹೇಳಿದರೆ ಕ್ಷಮಿಸಿ. Thank you.